Hi ಎಲ್ಲರಿಗೂ ನಮಸ್ಕಾರ, welcome to Sudha Gowda vlogs. ಇವತ್ತಿನ ವ್ಲಾಗ್ನಲ್ಲಿ ನಾನು ಕಲ್ಲಂಗಡಿ ಬೀಜದ ಉಪಯೋಗಗಳನ್ನು ತಿಳಿಸ್ಕೊಡ್ತೀನಿ. ಅತಿ ಹೆಚ್ಚಿನ ನೀರಿನ ಅಂಶವಿರುವಂಥ ಹಣ್ಣು ಅಂದರೆ ಅದು ಕಲ್ಲಂಗಡಿ ಹಣ್ಣು. ಇದರಲ್ಲಿ vitamin A, B1, B6, vitamin C, potassium ಹಾಗೂ ಮೆಗ್ನೀಷಿಯಂ ಇದೆ. ಸಾಮಾನ್ಯವಾಗಿ ಎಲ್ಲರೂ ಹಣ್ಣಿನ ತಿರುಳನ್ನು ಸೇವಿಸಿ ಬೀಜಗಳನ್ನು ಎಸಿತಾರೆ. ಆದರೆ ಕಲ್ಲಂಗಡಿ ಹಣ್ಣಿನ ಬೀಜಗಳಲ್ಲಿಯೂ ಆರೋಗ್ಯಕರ ಅಂಶಗಳಿವೆ ಅನ್ನೋದು ನಿಮಗೆ ಗೊತ್ತಿದೆಯಾ? ಹೌದು, ಕಲ್ಲಂಗಡಿ ಬೀಜಗಳಲ್ಲಿರುವಂಥ ಉತ್ತಮ ಪ್ರಮಾಣದ ಮೆಗ್ನೀಷಿಯಂ ಹೃದಯವು ಸಹಜವಾಗಿ ಕಾರ್ಯನಿರ್ವಹಿಸೋಕೆ ನೆರವಾಗುತ್ತೆ. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ ವೃದ್ಧಾಪ್ಯವನ್ನ ನಿಧಾನವಾಗಿಸುತ್ತೆ. ಮುಖದ ಮೇಲಿನ ಮೊಡವೆಗಳನ್ನ ನಿವಾರಿಸೋಕೆ ಈ ಬೀಜಗಳಿಂದ ತೆಗೆದ ಈ ಎಣ್ಣೆ ಉತ್ತಮ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಚರ್ಮದ ಸೂಕ್ಷ್ಮ ರಂಧ್ರದಲ್ಲಿ ಇರುವ ಕೊಳೆ ಹಾಗೂ ಸತ್ತ ಜೀವಕೋಶಗಳನ್ನ ನಿವಾರಿಸೋಕೂ ಸಹಾಯ ಮಾಡುತ್ತೆ. ಇನ್ನು ಈ ಎಣ್ಣೆಯಲ್ಲಿರುವ ಪ್ರೋಟೀನ್ಗಳು ಹಾಗೂ ಅಮೈನೋ ಆಮ್ಲಗಳು ಕೂದಲಿನ ಬುಡವನ್ನ ದೃಢಗೊಳಿಸುತ್ತೆ. ಈ ಬೀಜಗಳನ್ನ ಹುರಿದು ಪುಡಿ ಮಾಡಿ ಕೂದಲಿಗೆ ಹಚ್ಚಿಕೊಳ್ಳೋದ್ರಿಂದ ಮೆಲನಿನ್ ಎಂಬ ವರ್ಣ ದ್ರವ್ಯವನ್ನ ಹೆಚ್ಚಿಸಿ ಕೂದಲ ಕಾಂತಿಯನ್ನು ಹೆಚ್ಚಿಸುತ್ತೆ. ಈ ಬೀಜಗಳಲ್ಲಿರುವ ಮೆಗ್ನೀಷಿಯಂ ಉತ್ತಮ ಪ್ರಮಾಣದಲ್ಲಿದ್ದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು ನೆರವಾಗುತ್ತೆ. ಕಲ್ಲಂಗಡಿ ಬೀಜವನ್ನ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಉರಿ ಊತದಿಂದ ಶರೀರದ ಯಾವುದಾದರೂ ಒಂದು ಭಾಗದಲ್ಲಿ ಬಾವು ಕಾಣಿಸಿಕೊಂಡ್ರೆ 3/4 ಕಪ್ ಬಿಸಿ ನೀರಿಗೆ 1 ಚಮಚ ಜೇನುತುಪ್ಪ ಹಾಕಿ ಚೆನ್ನಾಗಿ ಕಲಸಿ ದಿನಕ್ಕೆ 2 ಬಾರಿ ಕುಡಿಬೇಕು. ಇದರಿಂದ ನಿಮ್ಮ ಬಾವು ಕಡಿಮೆಯಾಗುತ್ತೆ. ಇವೆಲ್ಲ ಪ್ರಯೋಜನಗಳನ್ನ ಹೊಂದಿರುವಂತಹ ಕಲ್ಲಂಗಡಿ ಬೀಜಗಳನ್ನ ಇನ್ನು ಮುಂದೆ ಎಸಿಬೇಡಿ, ಅದನ್ನ ಸೇವ್ ಮಾಡಿಟ್ಕೊಳ್ಳಿ. ಈ ಕಂಟೆಂಟ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ನಲ್ಲಿ ತಿಳಿಸಿ. Thank you.